ಬೆಂಗಳೂರಿನಲ್ಲಿ ದೇವಸ್ಥಾನದ ಮುಖ್ಯಸ್ಥ ಅಟ್ಟಹಾಸವನ್ನ ಮೆರೆದಿದ್ದಾನೆ. ಪಾಸ್ ಕೇಳಿದ್ದಕ್ಕೆ ಹೊಡೆದ್ರ ಹಾಗಾದ್ರೆ ಟ್ರಸ್ಟಿ ಶಶಿಕುಮಾರ್? ಬಂಡೆ ಮಹಾಕಾಳಿ ದೇಗುಲದ ಟ್ರಸ್ಟಿಯಿಂದ ಹಲ್ಲೆ ನಡೆದಿದೆ. ಬೆಂಗಳೂರಿನಲ್ಲಿ ಆಗಿರುವಂತ ಘಟನೆ ಇದು. ದೇವಸ್ಥಾನದ ಮುಖ್ಯಸ್ಥ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಯಾವ ಕಾರಣಕ್ಕೆ? ಪಾಸ್ ಕೇಳಿದ್ದಕ್ಕೆ. ಬಂಡೆ ಮಹಾಕಾಳಿ ದೇಗುಲದ ಟ್ರಸ್ಟಿ ಹಲ್ಲೆಯನ್ನ ಮಾಡಿರೋದು. ದೇವಸ್ಥಾನದ ಪಾಸ್ ಕೊಡೋ ವಿಚಾರಕ್ಕೆ ಫುಲ್ ಕಿರಿಕಿರಾಗಿದೆ. ತನ್ನ ಸ್ನೇಹಿತರಿಗಾಗಿ ರಮೇಶ್ ಬಾಬು ಅನ್ನೋರು ಪಾಸ್ ನೀಡುವಂತೆ ಕೇಳಿದ್ರಂತೆ. ಪಾಸ್ ನೀಡೋದಕ್ಕೆ ದೇಗುಲದ ಮುಖ್ಯಸ್ಥ ಶಶಿಕುಮಾರ್ ನಿರಾಕರಿಸಿದ್ದಾರೆ. ಪಾಸ್ ವಿಚಾರಕ್ಕೆ ಶಶಿಕುಮಾರ್ ರಮೇಶ್ ಮಧ್ಯೆ ಗಲಾಟೆ ನಡೆದಿದೆ. ಪಾಸ್ ನೀಡದಿದ್ದಕ್ಕೆ ಹಲವಾರು ಬಾರಿ ರಮೇಶ್ ಬಾಬು ನಿಂದಿಸಿದ್ರಂತೆ ನೋಡಿ. ರಮೇಶ್ ಬಾಬು ನಿವಾಸದ ಬಳಿ ತೆರಳಿ ಶಶಿಕುಮಾರ್ ಗಲಾಟೆಯನ್ನ ಮಾಡಿದ್ದಾರೆ. ಚಾಮರಾಜಪೇಟೆಯ ಗ್ಯಾರೇಜ್ನಲ್ಲಿ ರಮೇಶ್ ಬಾಬು ಕೆಲಸ ಮಾಡ್ತಾ ಇದ್ರು. ಗ್ಯಾರೇಜ್ ಬಳಿ ಬಂದು ಶಶಿಕುಮಾರ್ ಗಲಾಟೆಯನ್ನ ಮಾಡಿದ್ದಾರೆ. ಈ ವೇಳೆ ಶಶಿಕುಮಾರ್ ಹಾಗೂ ರಮೇಶ್ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಬಳಿಕ ರಮೇಶ್ನನ್ನ ಕಿಡ್ನಾಪ್ ಮಾಡಿದ್ರಂತೆ ಟ್ರಸ್ಟಿ ಶಶಿಕುಮಾರ್. ಬಂಡೆ ಮಹಾಕಾಳಿ ಟೆಂಪಲ್ ಬಹಳಷ್ಟು ಸೆಲೆಬ್ರಿಟಿಗಳು ಹೋಗ್ತಾರೆ. ಪ್ರತಿಯೊಂದು ಸಿನಿಮಾದ ಅಂದ್ರೆ ಒಂದಿಷ್ಟು ಸಿನಿಮಾದ ಮುಹೂರ್ತಗಳಲ್ಲಿ ನಡೀತವೆ. ಅಷ್ಟೊಂದು ನಂಬುತ್ತಾರೆ ಬಂಡೆ ಮಹಾಕಾಳಿ ದೇವಿಯನ್ನ. ಅಂತ ಟೆಂಪಲ್ನ ಮುಖ್ಯಸ್ಥ ಶಶಿಕುಮಾರ್ ಟ್ರಸ್ಟಿ. ಈ ರಮೇಶ್ ಎಂಬ ಎಂಬುವರು ಅವರ ಸ್ನೇಹಿತರಿಗಾಗಿ ದೇವಾಲಯದ ಪಾಸನ್ನ ಕೇಳ್ತಾರೆ. ನಮ್ಮ ಸ್ನೇಹಿತರು ಬರ್ತಾ ಇದ್ದಾರೆ ಸರ್, ಒಂದೆರಡು ಪಾಸ್ ಕೊಡಿ ನಮಗೆ ಅಂತ ಹೇಳಿ. ಅದಕ್ಕೆ ರಮೇ ಏನು ಇಲ್ಲಿ ಶಶಿಕುಮಾರ್ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ, ಪಾಸ್ ಇಲ್ಲ ಅಂತ ಹೇಳಿದ ಹೇಳಿದ್ದಾರೆ. ಅದ ಅದ ಅದಷ್ಟಕ್ಕೆ ಕೋಪ ಬಂದ್ಬಿಟ್ಟಿದೆಯಾ ರಮೇಶ್ ಬಾಬುಗೆ? ಅಥವಾ ಶಶಿಕುಮಾರ್ ಹೋಗಿ ಅದಷ್ಟಕ್ಕೆ ಹೊಡೆದ್ಬಿಟ್ರಾ? ಇಲ್ಲ. ಏನಾಗಿದೆ ಅಂತ ಅಂದ್ರೆ, ಈ ರಮೇಶ್ ಬಾಬು ಅನ್ನೋ ವ್ಯಕ್ತಿ ಇದಾರಲ್ಲ, ಹಳ್ಳಿ ಹಲ್ಲೆಗೊಳಗಾದವರು, ಪಾಸ್ ಕೇಳಿದಂಥವ್ರು, ಇವರು ಶಶಿಕುಮಾರ್ ಪಾಸ್ ಇಲ್ಲ ಅಂದಿದ ತಕ್ಷಣ ಅವರಿಗೆ ಬಾಯಿಗೆ ಬಂದಾಗ ಮಾತಾಡಿದ್ದಾರೆ, ನಿಂದಿಸಿದ್ದಾರೆ ಅವರನ್ನ ಸಿಕ್ಕಾಪಟ್ಟೆ. ಮತ್ತೆ ಹೆಂಗ ಅನಿಸ್ಕೊಂಡು ಸುಮ್ಮನೆ ಇರ್ತಾರೆ? ಅನ್ಸ್ಕೊಂಡು ಯಾರೂ ಸುಮ್ಮನೆ ಇರಲ್ಲ ಈಗ. ಹಂಗಾಗಿನೇ ಟ್ರಸ್ಟಿ ಶಶಿಕುಮಾರ್ ಕೋಪ ಬಂದಿದೆ. ಕೋಪ ಬಂದು ಈ ರಮೇಶ್ ಬಾಬು ಚಾಮರಾಜಪೇಟೆಯಲ್ಲಿ ಗ್ಯಾರೇಜ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ ಈತ. ಆ ಗ್ಯಾರೇಜ್ನ ಮುಂದೆ ಬಂದು ಒಂದಿಷ್ಟು ಹುಡುಗರನ್ನ ಹಾಕೊಂಡು ಬಂದು ಇವ್ರ ಮೇಲೆ ಹಲ್ಲೆಯನ್ನ ಮಾಡಿಬಿಟ್ಟಿದ್ದಾರೆ ಟ್ರಸ್ಟಿ ಶಶಿಕುಮಾರ್. ಅದ ಅದು ತಪ್ಪಾಗಿದ್ದಿಲ್ಲಿ. ಮೊದಲು ರಮೇಶ್ ಬಾಬು ಶುರು ಮಾಡಿದ್ದಾರೆ ಜಗಳನ್ನ. ಪಾಸ್ ಇಲ್ಲ ಅಂತ ಹೇಳಿದ್ದಕ್ಕೆ ಸೈಲೆಂಟ್ ಆಗಿರ್ಬೇಕಾಗಿತ್ತು, ಅದನ್ನ ಬಿಟ್ಟು ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ, ಅದು ದೊಡ್ಡ ತಪ್ಪು. ಅದಾದ ನಂತರ ರಮೇಶ್ ಬಾಬು ಇದ್ದ ಜಾಗಕ್ಕೆ ಹೋಗಿ ಹುಡುಗರನ್ನ ಕರ್ಕೊಂಡು ಹೋಗಿ ಅವ್ರ ಜೊತೆಗೆ ಜಗಳ ಮಾಡಿದ್ದಲ್ಲದೆ ಅವರನ್ನ ಹಲ್ಲೆ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಮಾಹಿತಿಯು ಕೂಡ ಇದೆ. ಇದು ಕೂಡ ಟ್ರಸ್ಟಿ ಶಶಿಕುಮಾರ್ ಮಾಡಿರುವಂಥ ದೊಡ್ಡ ತಪ್ಪು. ಕಾನೂನನ್ನ ಕೈಗೆ ತೆಗೆದುಕೊಳ್ಳುವಂಥ ಹಕ್ಕನ್ನ ಯಾರಿಗೆ ಕೊಡಿ ಯಾರು ಕೊಟ್ರಿ ಅವ್ರಿಗೆ? ಈ ರೀತಿಯಾಗೆಲ್ಲ ಮಾಡೋದು ಭಯಾನೇ ಇಲ್ವಾ? ಹಾಗಾದ್ರೆ ಕಾನೂನಿನ ಭಯ ಇಲ್ವಾ? ಈಗೋ ಪ್ರಾಬ್ಲಮ್ ಬಂದ್ಬಿಟ್ರೆ ಯಾರನ್ನ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೋಗಿ ಹೊಡಿಯೋದಾ, ಕಿಡ್ನಾಪ್ ಮಾಡೋದಾ?
ಸಿಲ್ಲಿ ಮ್ಯಾಟರ್ಗೆ ಈ ರೀತಿಯಾಗಿ ಹೊಡೆದಾಡ್ಕೊಂಡಿದ್ದಾರೆ. ಅದು ಕೂಡ ಚಾಮರಾಜಪೇಟೆಯಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗಿರೋದು. ಒಳ್ಳೆ ರೌಡಿಗಳ ಥರ ಹೋಗಿದಾರಲ್ಲಿ ಒಂದು ನಾಲ್ಕೈದು ಜನ ಹುಡುಗರನ್ನ ಕರ್ಕೊಂಡು ಈ ಟ್ರಸ್ಟಿ ಶಶಿಕುಮಾರ್. ನಿಮಗೊಂದು ಕಡೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ರಮೇಶ್ ಬಾಬು ಅವರ ದೃಶ್ಯವನ್ನ. ಹೊಡೆಸ್ಕೊಂಡಾದ್ಮೇಲೆ ವಿಡಿಯೋ ಮಾಡಿರೋದು ಅವರು, ಪೆಟ್ಟಾಗಿದೆ ಅಂತ ಅವ್ರಿಗೆ ಮುಖಕ್ಕೆ, ಅದನ್ನ ತೋರಿಸ್ತಾ ಇದ್ದಾರೆ. ಪಾಸ್ ಕೊಡೋ ವಿಚಾರ ನೋಡಿ, ಪಾಸ್ ಜಸ್ಟ್ ಒಂದು ಪಾಸ್ಗಾಗಿ ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಜಗಳ ಆಗಿದೆ. ಭಯಾನೇ ಇಲ್ದಾಗ ಆಗ್ಬಿಟ್ಟಿದೆ ಈಗ ಕೆಲವರಿಗೆ. ಕಾನೂನಿನ ಭಯಾನೇ ಇಲ್ಲ, ಪೊಲೀಸ್ನವ್ರ ಭಯ ಅಂತೂ ಮೊದಲೇ ಇಲ್ಲ. ಈಗ ಏನಾದರೂ ಆದರೆ ನನಗೆ ಅವ್ರು ಗೊತ್ತು, ಇವ್ರು ಗೊತ್ತು, ನನ್ನನ್ನು ಅರೆಸ್ಟ್ ಮಾಡ್ತೀರಾ ನೀವು, ನಿಮ್ಮನ್ನು ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ, ಇದೇ ಆಗೋಗಿದೆ ಪೊಲೀಸ್ನವ್ರ ಮೇಲೆ ಈಗ. ಹಾಗಾಗಿ ಪೊಲೀಸ್ನವರು ಸ್ವಲ್ಪ ಹಿಂಜರಿತಾರೆ, ಇವ್ರು ಮಾಡಿದ್ದೇ ಆಟ. ಹಂಗಾಗಿ ಹೋಗ್ಬಿಟ್ಟಿದೆ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಂತೂ ಕ್ರೈಮ್ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಪೊಲೀಸ್ನವ್ರಿಗೆ ಯಾರೂ ಭಯಾನೇ ಪಡ್ತಾ ಇಲ್ಲ. ಸಾಮಾನ್ಯ ಜನ ಕೂಡ ಈ ಇಷ್ಟು ಇಷ್ಟರ ಮಟ್ಟಿಗೆ ಧೈರ್ಯ ಮಾಡಿ, ಬಂಡ ಧೈರ್ಯ ಮಾಡಿ ಹೊಡೆದಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ ಅಂತ ಅಂದರೆ ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಸಿಲ್ಲಿ ರೀಸನ್, ಈ ರಮೇಶ್ ಬಾಬುದು ಕೂಡ ತಪ್ಪಿದೆ, ಅದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡಿದಾರಂತೆ, ಮತ್ತು ಬಾಯಿಗೆ ಬಂದಂಗೆ ಮಾತಾಡಿದರೆ ಸುಮ್ಮನೆ ಬಿಟ್ಟು ಬಿಡ್ತಾರಾ ಯಾರಾದರೂ? ಇದ್ರೆ ಕೊಡ್ತಾ ಇದ್ರು, ಇಲ್ಲ ಅಂತ ಇಲ್ಲ, ಅದಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿನೇ ಇದು ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗಿದೆ. ಚಾಮರಾಜಪೇಟೆ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೂಡ ದಾಖಲಾಗಿದೆ ಈಗ. ಅಂದರೆ ಎರಡೂ ಕಡೆಯಿಂದನೂ ದೂರು ದಾಖಲಾಗಿದೆ. ಇವರು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ರಮೇಶ್ ಬಾಬು ಅವರು ಕೊಟ್ಟಿದ್ದಾರೆ, ಅವರು ನನ್ನ ನಿಂದಿಸಿದ್ರು ಅಂತ ಹೇಳಿ ದೇವಸ್ಥಾನದ ಟ್ರಸ್ಟಿ ಶಶಿಕುಮಾರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿನೇ ಇದು ಯಾ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಈ ಒಂದು ಪ್ರಕರಣ ಅನ್ನೋದೇ ಈಗಿರುವಂಥ ಕುತೂಹಲ.